ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು bengaluru bulls ಮತ್ತು Dabang Delhi K C P K L ಎರಡು ತಂಡಗಳ ಕಂಪ್ಯಾರಿಸನ್ ಯಾವ ರೀತಿ ಇದೆ, ಯಾರು ಎಷ್ಟು ಬಾರಿ ಗೆದ್ದಿದ್ದಾರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅನ್ನು ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. bengaluru bulls ಗೆದ್ದರು ಏನು ಲಾಭ ಇಲ್ಲ, ಸೋತ್ರೆ ಏನು ಕಳ್ಕೊಳ್ಳೋದು ಇಲ್ಲ ಅಂತ ಹೇಳ್ಬೇಕು. ಆಲ್ರೆಡಿ ಹರಿಯಾಣ ಸ್ಟೀಲರ್ಸ್ ಅವರು ನಿನ್ನೆ ಗೆದ್ದು ಅವರು ಕೂಡ ಪ್ಲೇ ಆಫ್ಗೆ ಕ್ವಾಲಿಫೈ ಆದರು ಅಂತ ಹೇಳ್ಬೇಕು. ಆ ತಂಡಗಳು ಹರಸಾಹಸ ಪಡೋಂಗಿಲ್ಲ, ಆರು ಟೀಮ್ಗಳು ಆಲ್ರೆಡಿ ಕ್ವಾಲಿಫೈ ಆಯ್ತು ಅಂತ ಹೇಳ್ಬೇಕು ಪಿ ಕೆ ಸೆಂಟರ್ನಲ್ಲಿ. ಇವತ್ತು A B de Villiers birthday ಅಂತ ಹೇಳ್ಬೇಕು ನನ್ನ ಕಡೆಯಿಂದ ಮತ್ತು ನಿಮ್ಮ ಕಡೆಯಿಂದ happy birthday A B de Villiers ಅಂತ ಗುರು. ವಿಡಿಯೋನ ಶುರು ಮಾಡೋಣ ಬನ್ನಿ ಗುರು. ಈ ನಮ್ಮ ಆರ್ ಸಿ ಬಿ ನಮ್ಮ ಕಪ್ ಹೊಡಿತೆ ಸಲ ಅಂತಲೇ ಅನ್ಕೋಬೇಕು, ಯಾಕಂದ್ರೆ ಆ ರೀತಿ ಟೀಮ್ ಇದೆ. ನೀವೆಂದ್ರೆ ಕನ್ಸು ಕಮೆಂಟ್ ಮಾಡಿ ಗುರು. bengaluru bulls ಮತ್ತು Dabang Delhi K C comparison ಯಾವ ರೀತಿ ಇದೆ ಪಿ ಕೆ ದೇಶದಲ್ಲಿ ಅಂದರೆ ಇಪ್ಪತ್ತೊಂದು ಬಾರಿ ಮುಖಾಮುಖಿ ಆಗಿದ್ದಾರೆ ಅಂತ ಹೇಳಬೇಕು. ಒಂಬತ್ತು ಬಾರಿ bengaluru bulls ತಂಡ ಗೆದ್ದಿದೆ ಅಂತ ಹೇಳಬೇಕು. ಹತ್ತು ಬಾರಿ ದಬಾಂಗ್ ದೆಹಲಿ ಕೆಸಿ ತಂಡ ಗೆದ್ದಿದೆ ಅಂತ ಹೇಳಬೇಕು. ಮತ್ತು ಎರಡು ಬಾರಿ ಟೈ ಆಗಿದೆ ಅಂತ ಹೇಳಬೇಕು. bengaluru bulls ಹೈಯೆಸ್ಟ್ ಸ್ಕೋರ್ ಬಂದು ಅರವತ್ತೊಂದು ಗುರು, ನಮ್ಮ ದಬಾಂಗ್ ದೆಹಲಿ ಕೆ ಸಿ ಬಂದು ನಲವತ್ತೊಂಬತ್ತು ಅಂತ ಹೇಳಬೇಕು. bengaluru bulls ಲೋಯರ್ ಸ್ಕೋರ್ ಬಂದು ಇಪ್ಪತ್ತು, ದಬಾಂಗ್ ದೆಹಲಿ ಕೆ ಸಿ ಹದಿನೆಂಟು ಅಂತ ಹೇಳ್ಬೇಕು. ನಮ್ಮ bengaluru bulls ಎಲ್ಲೂ ಮೇಲಿಗೆ ಇದೆ ಅಂತ ಹೇಳ್ಬೇಕು ಹೈಯೆಸ್ಟ್ ಸ್ಕೋರ್ ಎಲ್ಲ ಅಂತಂದರೆ. ಫಸ್ಟ್ ಮ್ಯಾಚ್ ಗೆಲ್ತು ಅಂತ ನಮ್ಮದೇ ಈಕ್ವಲ್ ಆಗೋದು ಅಂತ ಹೇಳ್ಬೇಕು. ನೀವೆಂದ್ರೆ ಕನ್ಸು ಕಮೆಂಟ್ ಮಾಡಿ. ಮತ್ತೆ ಕಳೆದ ನಾಲ್ಕು ಬಾರಿ ಮುಖಾಮುಖಿ ಆದಾಗ bengaluru bulls ಮೂರು ಬಾರಿ ಗೆದ್ದಿದೆ ಅಂತ ಹೇಳ್ಬೇಕು. ದಬಾಂಗ್ ದೆಹಲಿ ಕೆ ಸಿ ತಂಡ ಒಂದು ಬಾರಿ ಗೆದ್ದಿದೆ ಅಂತ ಹೇಳ್ಬೇಕು. ಅದು ಈ ಸೀಸನ್ ಅಂತ ಹೇಳ್ಬೇಕು. ಹೋದ ಸೀಸನ್ ಮೂರಕ್ಕೆ ಮೂರು ಪಂದ್ಯ ಸೋತಿದೆ ಅಂತ ಹೇಳ್ಬೇಕು. ಅಂದ್ರೆ ಹೆಲ್ಮೆಟಲ್ಲೂ ಕೂಡ ಒಂದು ಪಂದ್ಯ ಆಡಿದ ಸೆಮಿಫೈನಲ್ ಹಂತದಲ್ಲಿ ನಾವು ಸೋತು ಅಂತ ಹೇಳ್ತೀನಿ. ದಬಾಂಗ್ ಸೋಲಿಸ್ತಾ ನಾವು ಸೆಮಿಫೈನಲ್ ಆಗಿ ನಾವು ಸೋತು ಅಂತ ಹೇಳ್ತೀನಿ. ಆದರೆ bengaluru bulls ಕಳೆದ ವರ್ಷ ಚೆನ್ನಾಗಿ ಆಟ ಆಡ್ರು, ಅದ್ರ ಬಗ್ಗೆ ನೋ ಡೌಟ್ ಅಂತ ಹೇಳ್ತೀನಿ. ದಬಾಂಗ್ ದೆಹಲಿ ಕೇಸಿನ ಅಲ್ಲಾಡ್ಸ್ ಹಾಕಿದ್ರು ಅಂತ ಹೇಳ್ತೀನಿ. ಆ ರೀತಿ ನಮ್ಮ ರೈಡರ್ಸ್ಗಳು ಮಿಂಚಿದ್ರು, ನಮ್ಮ ಡಿಫೆನ್ಸ್ಗಳು ಮಿಂಚಿದ್ರು ಅಂತ ಹೇಳ್ತೀನಿ. ಅದಕ್ಕೆ ಮೇನ್ ಕಾರಣ ಭರತ್ ಹೂಡ ಅಂತ ಹೇಳ್ಬೇಕು. ಮೂರು ಮೂರು ಬಾರಿ ಮುಖಾಮುಖಿ ಆದಾಗ ಚೆನ್ನಾಗಿ ಆಟ ಆಡೋ ದಬಾಂಗ್ ದೆಹಲಿ ಕೇಸರಿ ಎರಡು ಎರಡು ಬಾರಿ ಏನೋ ಇಪ್ಪತ್ತಕ್ಕೂ ಅಧಿಕ ಅಂಕ ತಗೊಂಡಿದ್ರು ಭರತ್ ಹೂಡ ಅಂತ ಹೇಳ್ತೀನಿ. ಆದರೆ ಈ ಸಲ ಅಷ್ಟೊಂದು ಫಾರ್ಮ್ ಅಲ್ಲಿ I don't care ಅಂತ ಇದ್ದಾರೆ ಅಂತ ಹೇಳ್ಬೇಕು ಭರತ್ ಹೂಡ. ಇದ್ರ ಬಗ್ಗೆ ನೀವೇ ಕನ್ಸ ಕಮೆಂಟ್ ಮಾಡಿ. ಸಿಗೋ ನೆಕ್ಸ್ಟ್. ನಮಸ್ಕಾರ, ಜೈ bengaluru bulls.